ಕೋಲಾರದಲ್ಲಿ ಅಪಘಾತ ಸಂಭವಿಸಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಕೋಲಾರದಲ್ಲಿ ಅಪಘಾತ, ನಾಲ್ವರ ಸಾವು. ಒಂದೇ ತಾಯಿಯ 2 ಮಕ್ಕಳ ದುರಂತ ಅಂತ್ಯವಾಗಿದೆ. 8 ತಿಂಗಳ ಗರ್ಭಿಣಿಯಾಗಿದ್ದ ಸುಷ್ಮಿತಾ ಅವರಿಗೆ ಗಾಯ ಆಗಿದೆ ಈ ಅಪಘಾತದಲ್ಲಿ. ಗರ್ಭದಲ್ಲೇ 8 ತಿಂಗಳ ಶಿಶು ಮೃತಪಟ್ಟಿದೆ. 2 ವರ್ಷದ ಮಗಳು ಸಾವನ್ನಪ್ಪಿದ್ದಾಳೆ. ಮಕ್ಕಳನ್ನ ಕಳ್ಕೊಂಡಿದ್ದಾರೆ 30 ವರ್ಷದ ಸುಷ್ಮಿತಾ. 7 ವರ್ಷದ ಹಿಂದೆ ಮದುವೆಯಾಗಿದ್ದ ಸುಷ್ಮಿತಾ ಮಗು ಹುಟ್ಟುತ್ತೆ ಅನ್ನೋ ಸಂತಸದಲ್ಲಿದ್ದಂತಹ ಕುಟುಂಬಕ್ಕೆ ಆಘಾತ ಎದುರಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ಎಷ್ಟೊತ್ತಿಗೆ ಆದಂತಹ ಅಪಘಾತ ಇದು, ಕಾರಣ ಏನು ಅಂತ ಹೇಳಿ?
ಮಧುಶ್ರೀ, ಇದು ನಿನ್ನೆ ಮಧ್ಯರಾತ್ರಿ ಸುಮಾರಿನಲ್ಲಿ ನಡೆದಿರುವಂತಹ ಒಂದು ಅಪಘಾತ. ಇದು ನಿಜಕ್ಕೂ ಒಂದು ರೀತಿಯ ದುರಂತ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಯನ್ನ ಇತ್ತೀಚೆಗಷ್ಟೇ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿತ್ತು. ಆದ್ರೆ ಆರಂಭದಲ್ಲೇ ಈ ರೀತಿಯ ಒಂದು ದುರಂತ ಆಗಿರುವಂತದ್ದು ನಿಜಕ್ಕೂ ದುರದೃಷ್ಟಕರ. ಯಾಕಂದ್ರೆ ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಯನ್ನ ಸಾಕಷ್ಟು ನಿರೀಕ್ಷೆ ಹೊತ್ಕೊಂಡು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಆದ್ರೆ ಆರಂಭದಲ್ಲೇ ಈ ರೀತಿಯ ಒಂದು ದುರಂತ ಆಗಿರುವಂತದ್ದು. ನಿನ್ನೆ ರಾತ್ರಿ ನಡೆದಂತ ಅಪಘಾತದಲ್ಲಿ ಇನೋವಾ ಕಾರ್ಗೆ ಏನು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಏಕಾಏಕಿ ಅಡ್ಡ ಬಂದಂತ ಒಂದು ಟೂ ವೀಲರ್ ಅನ್ನ ಅಂದ್ರೆ ತಪ್ಸ್ಲಿಕ್ ಹೋಗಿ ಒಂದು ಇನೋವಾ ಕಾರ್ ಅಪಘಾತಕ್ಕೆ ಈಡಾಗಿರುವಂತದ್ದು. ಕಾರ್ನಲ್ಲಿ ಇದ್ದಂತ 8 ಜನರ ಪೈಕಿ 4 ಜನ ಮೃತಪಟ್ಟಿರುವಂತದ್ದು. ಅದರಲ್ಲಿ ತುಂಬಾ ಕರುಣಾಜನಕ ಸ್ಥಿತಿ ಅಂತ ಹೇಳಿದ್ರೆ, ಅವ ಗರ್ಭಿಣಿ ತನ್ನ ಹೊಟ್ಟೆಯಲ್ಲಿದ್ದಂತ 8 ತಿಂಗಳ ಮಗು ಸಾವನ್ನಪ್ಪಿರುವಂತದ್ದು, ಜೊತೆಗೆ ತನ್ನ ಎರಡನೇ ಮಗು ಕೂಡ ಜೊತೆಯಲ್ಲೇ ಮೃತಪಟ್ಟಿರುವಂತದ್ದು. ಅದು ಸೇರಿದಂತೆ ಒಂದೇ ಕುಟುಂಬದ ಒಟ್ಟು 4 ಜನ ಮೃತಪಟ್ಟಿರುವಂತದ್ದು. ಈಗ ಸಂಬಂಧಪಟ್ಟಂತೆ ಈಗಾಗಲೇ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗಿದೆ, ಮತ್ತೆ ಘಟನೆಗೆ ಸಂಬಂಧಪಟ್ಟಂತೆ ಒಂದು ತನಿಖೆಯನ್ನ ಕೂಡ ಮಾಡ್ಲಾಗ್ತಾ ಇದೆ ಮಧುಶ್ರೀ. ಆದ್ರೆ ದುರಂತ ಅಂತ ಹೇಳಿದ್ರೆ ಒಂದೇ ಕುಟುಂಬದ 4 ಮೃತಪಟ್ಟಿರುವಂತದ್ದು, ಅದರಲ್ಲೂ ಒಂದೇ ತಾಯಿಯ 2 ಮಕ್ಕಳು, ಅಂದ್ರೆ ಇನ್ನು ಹುಟ್ಟೋದಿಕ್ಕೆ ಮೊದಲೇ ಒಂದು ಹೊಟ್ಟೆಯಲ್ಲೇ ಇದ್ದಂತ ಒಂದು 8 ತಿಂಗಳ ಮಗು ಕೂಡ ಮೃತಪಟ್ಟಿರುವಂತದ್ದು ನಿಜಕ್ಕೂ ಆ ಒಂದು ಕುಟುಂಬಕ್ಕೆ ತುಂಬಲಾರದಂತ ಒಂದು ನಷ್ಟ ಜೊತೆಗೆ ಒಂದು ದುಃಖವನ್ನ ತಂದೊಡ್ಡಿರುವಂತದ್ದು ಮಧುಶ್ರೀ.
ಓಕೆ, ಧನ್ಯವಾದ ರಾಜೇಂದ್ರ ತಮ್ಮ ಮಾಹಿತಿಗಾಗಿ.